ಅದು ಅವಾಗಲೇ ಸರಿಗೆ ಬರಲಿಲ್ಲ ಅದು ಎಲ್ಲ ಅಡ್ಡ ಅಡ್ಡ ಬಂದರು.
ಬೇಕಾ ಸಾಕಾ?
ಕ್ಲೀನಾಗಿ ಹಾಕ್ಕೊಳ್ಳಿ ಎಲೆ ಅಡಿಕೆ.
ಎಷ್ಟು ದಿನ
I R T C ಅವರನ್ನೇ ಎಲೆ ಅಡಿಕೆನೂ ಕೊಟ್ಟಿದ್ದಾರೆ ಅಂದ್ಕೋಬೇಕು ಎಲ್ಲರೂ.
ಊಟ ಆದ್ಮೇಲೆ ಅಂತ.
ಹಾಂ, ಊಟ ಆದಮೇಲೆ ಅಲ್ವಾ?
ಆಗ ಮಕ್ಕಳು ಹಾಕೊಂಡಿಲ್ವಾ?
ಓ, ನಿಮ್ಮದು ಅಂಗಡಿ ಇದೆ ಅಲ್ಲಿ.
ನಾವು ಹಾಕೊಳ್ಳಲ್ಲ. ಅವ್ರು ನಮ್ದಿಂದ ಬಂದು ತೆಗ್ದಿರೋದು ಅವರು.
ಏನ್ ಮಾಡೋದಪ್ಪ, ಮೇಲೆ ಹತ್ತಕ್ಕೂ ಆಗಲ್ಲ. ಆದ್ರೂ ಏನ್ ಮಾಡೋದು, ನಮ್ ಜನ ಎಲ್ಲ ವಯಸ್ಸಾದವ್ರೆ ಅವರಲ್ಲ.
ಆ ಕ- ಆ ಕಡೆ ಒಂದು ಕಾಲಿ, ಈ ಕಡೆ ಒಂದು ಕಾಲಿ.
ಹಂಗೆ ಇಟ್ಕೊಂಡು ಹತ್ತಿದೆ ದೊಡಮ್ಮ. ರಾತ್ರಿ ಸುಸು ಮಾಡಕ್ಕೆ ಕಷ್ಟಪಟ್ಟು ನೀವು ವಿಡಿಯೋ ಮಾಡ್ತಾವ್ರೆ. ಕಷ್ಟ.
ಇಲ್ಲ, ಕೇಳಿಸಿರಲ್ಲ ಬಿಡಿ ಅದು.
ಕಷ್ಟ ಆಯ್ತು.
ಹಾಡು ಹಾಕ್ಬಿಡ್ತೀನಿ.
ಅವರು ನಾನು ಸುಮ್ಮನೆ ನಮ್ಮ ಮನೇಲಿ ಎಲೆ ಆಯಮ್ಮ ಹಾಕೊಂತಾರೆ, ಆಯಮ್ಮ ಕೊಟ್ಬಿಡ್ತೀನಿ. ನಮ್ಮನೇಲಿ ಯಾರು ಹಾಕೊಳ್ಳಲ್ಲ.